Preservative ಏನು ಬಳಸದೆ, ಸಕ್ಕರೆ ಹಾಕದೆ ಬೆಲ್ಲದಲ್ಲಿ ಮಾಡಿರೋ ಮಾವಿನ ಹಣ್ಣಿನ ಜಾಮ್ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಲ್ಲೆಲ್ಲೋ ಅಂಗಡಿಯಿಂದ ಎಷ್ಟೋ ದುಡ್ಡು ಕೊಡ್ತಾರೋ ಬದಲು ಮನೇಲಿ ಆರಾಮಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ, welcome to ShimogaKitchen. ಮೊದಲಿಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನು. ನಾನಿಲ್ಲಿ ಮಾವಿನ ಹಣ್ಣಿನ ಜಾಮ್ ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣಿನ ಜಾಮ್ ಮಾಡೋಕ್ಕೆ ಮಾವಿನ ಹಣ್ಣು ಬೇಕೇ ಬೇಕು. ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಅದನ್ನೆಲ್ಲ ಒಂದು ಬೌಲಿಗೆ ಸೇರಿಸ್ಕೊಳ್ತೀನಿ. ಇಂಥದೇ ಮಾವಿನ ಹಣ್ಣು ಆಗಬೇಕು ಅಂತೇನಿಲ್ಲ, ಯಾವ ಥರದ ಹಣ್ಣಾದರೂ ಆಗುತ್ತೆ. ಹುಳಿ ಇದ್ದರೂ ಪರವಾಗಿಲ್ಲ, ತುಂಬ ಹುಳಿ ಇರೋದು ಬೇಡ, ಒಂದು ಸ್ವಲ್ಪ ಹುಳಿ ಇದ್ದರೂ ಪರವಾಗಿಲ್ಲ. ಆ ಥರ ಹಣ್ಣಲ್ಲಿ ಕೂಡ ಮಾಡ್ಕೊಬೋದು. ಕಾಟು ಮಾವಿನ ಹಣ್ಣಾದರೂ ಪರವಾಗಿಲ್ಲ. ಅದನ್ನು ನೀಟಾಗಿ ಹೆಚ್ಚಿ ರುಬ್ಬಿ ಸೋಸ್ಕೊಂಡು ಅದರಲ್ಲಿರೋ ನಾರಿನ ಅಂಶ ತೆಕ್ಕೊಂಬಿಟ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಳ್ಳೆ ಹಣ್ಣನ್ನು ಉಪಯೋಗಿಸ್ತಾ ಇದ್ದೀನಿ. ತುಂಬ ಹಣ್ಣು ಒಟ್ಟಿಗೆ ತಂದಾಗ ಒಟ್ಟಿಗೆ ಹಣ್ಣಾಗ್ಬಿಡುತ್ತೆ, ಅಥವಾ ಮರ ಇದ್ದು ಒಟ್ಟಿಗೆ ಹಣ್ಣು ಸಿಕ್ಕಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಕೊಳ್ತು ಹೋಗೋಕ್ಕೆ ಶುರು ಆಗಿಬಿಡುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ತಿಂಗ್ಳುಗಟ್ಟಲೆ ಆರಾಮಾಗಿ ಮಾವಿನ ಹಣ್ಣು ಫ್ಲೇವರ್ನ ಎಂಜಾಯ್ ಮಾಡ್ಬೋದು. ಬ್ರೆಡ್ಡು, ದೋಸೆ, ಇಡ್ಲಿ ಹಾಗೆ ಚಪಾತಿ ಜೊತೆಗೆ ಮಧ್ಯ ಹಚ್ಬಿಟ್ಟು ರೋಲ್ ಮಾಡ್ಕೊಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಮಕ್ಳಿಗೆ ತುಂಬ ಇಷ್ಟ ಆಯಿತು. ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡು, ತುಂಬ ಚೆನ್ನಾಗಿರುತ್ತೆ. ನಾನಾಗಲೇ ಈ ಸೀಸನಿಂದು ಅಂತ ಎರಡು ಮೂರು ಸರಿ ಮೂರು ಬ್ಯಾಚಲ್ಲಿ ಜಾಮ್ ಮಾಡಿದೆ. ಪೂರ್ತಿ ಮೂರು ಬ್ಯಾಚು ಖಾಲಿ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಈ ಥರನೇ ಹಣ್ಣನ್ನೆಲ್ಲ ಕಟ್ ಮಾಡಿ ಕಿವುಚ್ಕೊಂಡು ಒಂದು ಬಟ್ಲು ಪೂರ್ತಿ ಹಣ್ಣು ಮಾಡ್ಕೊಂಡಿದ್ದೀನಿ, ಕಟ್ ಮಾಡಿರೋ ಹಣ್ಣು. ನೀವು ಅಷ್ಟೇ ಕಟ್ ಮಾಡಿ ಆ ಬಟ್ಲು ಅಳತೆಗೆ ಯಾವ ಬಟ್ಲಲ್ಲಿ ತೊಗೊಳ್ತೀರೋ ಅದೇ ಬಟ್ಲಲ್ಲಿ ಎಲ್ಲ ಸಾಮಗ್ರಿನೂ ಇಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಕಲೆಕ್ಟ್ ಮಾಡಿಕೊಂಡ್ರೆ ಒಂದು ಬಟ್ಲಾಗೋಷ್ಟು ಮಾವಿನ ಹಣ್ಣು ಸಿಕ್ಕಿದೆ. ಅದಿಷ್ಟನ್ನು ಈಗ ನೈಸಾಗಿ ಮಿಕ್ಸಿಲಿ ರುಬ್ಬಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೂಡ ಹಾಕಬಹುದು, ಹಾಗೆ ಹಾಕಿದ್ರೂ ಬರುತ್ತೆ. ಹಾಗೆ ಹಾಕಿದ್ರೆ ಏನಾಗುತ್ತೆ, ಮಧ್ಯೆ ಮಧ್ಯೆ ಮಾವಿನ ಹಣ್ಣಿನ ಪಲ್ಪ್ ಅಥವಾ ನಾರು ಸಿಗುತ್ತೆ. ರುಬ್ಬಿ ಹಾಕಿದ್ರೆ ಪೂರ್ತಿ ಪೇಸ್ಟ್ ಆಗಿರುವಂಥ ಜಾಮ್ ಸಿಗುತ್ತೆ. ನಾನಿಲ್ಲಿ ರುಬ್ಬಿ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಗ್ರೈನಿ ಥರ ಟೆಕ್ಸ್ಚರ್ ಇಷ್ಟ ಆಗುತ್ತೆ ಅಂದರೆ ಕಟ್ ಮಾಡಿರೋ ಹಣ್ಣನ್ನು ಕೂಡ ಹಾಗೆ ಹಾಕ್ಕೋಬೋದು. ಈಗ ಇದನ್ನು ಒಂದು ದಪ್ಪ ತಳದ ಪಾತ್ರೆಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಕರೆಕ್ಟು ಒಂದು ಬಟ್ಲಾಗುವಷ್ಟು ಮಾವಿನ ಹಣ್ಣಿನ ಪಲ್ಪು ಇದು. ಅದಕ್ಕೆ ಕಾಲು ಬಟ್ಲಾಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಮಾಡ್ಕೋಬೋದು. ಸಕ್ಕರೆ ಮಾಡ್ತೀರಾ ಅಂತಂದರೆ ಅರ್ಧ ಬಟ್ಲಾಗುವಷ್ಟು ಸಕ್ಕರೆ ತೊಗೊಳ್ಳಿ. ನಾವು ಬಟ್ಲಲ್ಲಿ ಮಾವಿನ ಹಣ್ಣು ಅಳತೆ ಮಾಡಿದ್ದೀವಲ್ಲ, ಅದೇ ಬಟ್ಲಲ್ಲಿ ಅಳತೆಲಿ ಬೆಲ್ಲ ತೊಗೊಂಡಿದ್ದೀನಿ. ಸಕ್ಕರೆ ತೊಗೋತೀರಾ ಅಂದರೆ ಅರ್ಧ ಬಟ್ಲಾಗುವಷ್ಟು ಸಕ್ಕರೆ ತೊಗೊಳ್ಳಿ. ಈಗ ಇದನ್ನು ಒಲೆ ಮೇಲೆ ಇಡ್ತೀನಿ. ಒಲೆ ಮೇಲೆ ಇಟ್ಬಿಟ್ಟು ಬೆಲ್ಲ ಅದು ಕರಗೋ ತನಕನೂ ಅದನ್ನು ಕುದಿಸ್ಬೇಕು. ಬೆಲ್ಲ ಪೂರ್ತಿ ಕರ್ಗ ಆದ್ರ ಮೇಲೆ ಅದಕ್ಕೆ ಒಂದು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ತೀನಿ. ನಿಂಬೆಹಣ್ಣಿನ ರಸ ಆ್ಯಡ್ ಮಾಡೋದ್ರಿಂದ ನಾವು ಹಾಕಿರೋ ಸ್ವೀಟು ಕ್ರಿಸ್ಟಲೈಸ್ ಆಗಲ್ಲ, ಸಕ್ಕರೆ ಅಥವಾ ಬೆಲ್ಲ. ನಾವು ನಿಂಬೆಹಣ್ಣಿನ ರಸ ಆ್ಯಡ್ ಮಾಡಲಿಲ್ಲ ಅಂತಂದರೆ ತಣ್ಣಗಾದ್ರ ಮೇಲೆ ಜಾಮು ಜಾಮ್ ಟೆಕ್ಸ್ಚರಲ್ಲೇ ಇರೋದಿಲ್ಲ, ಅದು ಗಟ್ಟಿ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ನಿಂಬೆಹಣ್ಣಿನ ರಸನ ಬೆಲ್ಲ ಪೂರ್ತಿ ಕರ್ಗೆ ಆದ್ರ ಮೇಲೆ ಆ್ಯಡ್ ಮಾಡಿಕೊಂಡು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಮಗ್ಚ್ತಾ ಬರಬೇಕು. ಇದು ಆಗ್ತಾ ಇರಲಿ, ಅಷ್ಟರೊಳಗೊಂದು ಹಾಡು ಕೇಳ್ಕೊಂಡು ಬರೋಣ. ಪೂಜಿಸಲೆಂದೇ ಹೂಗಳ ತಂದೆ ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೆ ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು. ಮಾಣಿಕ್ಯದಾರತಿ ಒಶೆ ತಂದೆಹಳು ತಾಮಸವೇ ಕಿನ್ನು ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರಿಯೇ ಬಾಳಿಗೆ ಚೆನ್ನ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರಿ ಬಾಳಿಗೆ ಚೆನ್ನ. ನಾನಿನ್ನ ಪಾದದ ಧೂಳಾದರೂ ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಹಾಡು ಹೇಗೆ ಬಂತು ಅಂತ ತಿಳಿಸಿ ಕಮೆಂಟ್ ಮೂಲಕ. ಜಾಮು ಈಗ ಆಗಿದೆ ಅಂತ ಆಫ್ ಮಾಡಿದ್ದೀನಿ. ಜಾಮ್ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ನೋಡಿ, ಈ ಥರ ತಟ್ಟೆಗೆ ಹಾಕ್ಕೊಂಡು ನೋಡಿದ್ರೆ ಅದು ಎಲ್ಲೂ ಅಲ್ಗಾಡಬಾರ್ದು. ಹಾಗಾಗಿದೆ ಅಂದರೆ ನೀರು ನೀರು ಥರ ಎಲ್ಲೂ ಬಿಟ್ಕೋಬಾರ್ದು. ಹಾಗಾಗಿದೆ ಅಂದರೆ ಜಾಮ್ ರೆಡಿ ಆಗಿದೆ ಅಂತ ಅರ್ಥ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರೂ ಎಂಜಾಯ್ ಮಾಡ್ತಾರೆ, ಖುಷಿಯಿಂದ ತಿಂತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.